ಶ್ರೀಮತಿ ಕಾವ್ಯ ಪುನೀತ್ ಇವರು ಮೂಲತಃ ಮೈಸೂರಿನವರಾಗಿದ್ದು ಶ್ರೀಧರ್ ಮೂರ್ತಿ ಹಾಗೂ ನಾಗಮಣಿ ದಂಪತಿಗಳ ಪುತ್ರಿ. ಇವರಿಗೆ ಭರತ್ ಎಂಬ ಸಹೋದರ ಇದ್ದಾರೆ. ಇವರು ಪುನೀತ್ ಎಂಬುವರನ್ನು ವಿವಾಹವಾಗಿ ನಮ್ಮ ಕೊಳ್ಳೇಗಾಲದಲ್ಲಿ ವಾಸವಾಗಿದ್ದು ಕಲಾರ್ಪಣ ನೃತ್ಯ ಶಾಲೆಯಲ್ಲಿ ಕಳೆದ 5 ವರ್ಷಗಳಿಂದ ನೂರಾರು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡುತ್ತಿದ್ದಾರೆ. ಇವರು ಭರತನಾಟ್ಯದಲ್ಲಿ ಜೂನಿಯರ್ ಮತ್ತು ಸೀನಿಯರ್ ಶಿಕ್ಷಣವನ್ನು ಗಾನ ಭಾರತಿ ವನೆ ಶಿಕ್ಷಣ ಭವನ ಮೈಸೂರು, ಭರತನಾಟ್ಯಂನಲ್ಲಿ MA ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಇವರು ಮೊದಲಿಗೆ ತಮ್ಮ ವೃತ್ತಿ ಜೀವನವನ್ನು ಆಚಾರ್ಯ ಗುರುಕುಲ ಕೊಡಗಡ ನಂಜನಗೂಡಿನಲ್ಲಿ ಪ್ರಾರಂಭಿಸಿದರು. ನಂತರ ಕೊಳ್ಳೇಗಾಲದ ಶ್ರೀ ವಾಸವಿ ವಿದ್ಯಾಕೇಂದ್ರ CBSE ವಿಭಾಗದಲ್ಲಿ 1 ವರ್ಷ ಹಾಗೂ ಮಾನಸ ಹಾಗೂ ನಿಸರ್ಗ ಸಂಸ್ಥೆಯಲ್ಲಿ 1 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಧರ್ಮಸ್ಥಳದ ಲಕ್ಷ ದೀಪೋತ್ಸವದ ಅಂಗವಾಗಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದರು. ಹಾಗೆಯೇ ಸಿರಸಿ, ಗದಗ್ನಲ್ಲಿ ದಸರಾ ಟಾರ್ಚ್ಲೈಟ್ ಪಿರಮಿಡ್ನಲ್ಲಿ ಸತತ 3 ವರ್ಷ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ನಂತರ ಮೈಸೂರಿನಲ್ಲಿ ನಡೆಯುವ ಯುವ ಸಂಭ್ರಮ ಹಾಗೂ ಯುವ ದಸರಾ ಕಾರ್ಯಕ್ರಮಗಳಲ್ಲೂ ಕೂಡ ಕಲಾರ್ಪಣ ತಂಡದ ಪುಟಾಣಿಗಳು ಭಾಗವಹಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿ ನಮ್ಮ ಕೊಳ್ಳೇಗಾಲದ ಬೆರಗನ್ನು ಹೆಚ್ಚಿಸಿದ್ದಾರೆ. ಹೀಗೆ ಇವರ ಕಲಾ ಸೇವೆ ಮುಂದುವರೆದು ಎಂದು ಆಶಿಸುತ್ತಾ ಈ ದಿನ ನಮ್ಮ ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನದ RAMOTHSAVA ಕಾರ್ಯಕ್ರಮದಲ್ಲಿ ತಮ್ಮ ಶಿಷ್ಯಂದಿರ ನೃತ್ಯಗಳ ಮೂಲಕ ನಮ್ಮನ್ನು ಮನರಂಜಿಸಲು ಸಿದ್ಧರಾಗಿದ್ದಾರೆ ಹಾಗೂ ಇವರ ಪ್ರತಿ ವರ್ಷ ಉಚಿತವಾಗಿ ತಮ್ಮ ಕಲಾ ಸೇವೆಯನ್ನು ಮಾಡುತ್ತಿದ್ದಾರೆ. ಅವರಿಗೆ ಹಾಗೂ ಶಿಷ್ಯಂದಿರಿಗೆ ನಮ್ಮ ಹೊಸಬೀದಿಯ ಕಾರ್ಯಕರ್ತರು ಹಾಗೂ ಜನತೆಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅವರನ್ನು ಸ್ವಾಗತಿಸಲು ಶ್ರೀಮತಿ ಲತಾ ವಾಸುದೇವ, ಶ್ರೀಮತಿ ಹರಿಣಿ ಕೃಷ್ಣಮ್ಮ ಹಾಗೂ ಗೀತಾ ಶಂಭುರವರು ವೇದಿಕೆಗೆ ಬರಬೇಕು. ಚಪ್ಪಾಳೆಗಳ ಮೂಲಕ ಸ್ವಾಗತಿಸೋಣ. ದೇವಾಂಗ ಕುಲದ ಎಲ್ಲ ಶೆಟ್ಟಿಗಾರರು, ಏಜೆಂಟರು, ಪುರೋಹಿತ ವರ್ಗ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಕಲಾಭಿಮಾನಿಗಳಿಗೆ ಸ್ವಾಗತ ಕೋರುತ್ತಿದ್ದೇನೆ. ಜೈ ಶ್ರೀರಾಮ್. ಧನ್ಯವಾದಗಳು.